Hi, welcome back to ರೈತನ ಹೆಂಡತಿ ಚಾನಲ್. ನಾನಿವತ್ತು ನಿಮಗೆ ತುಂಬ ಈಸಿಯಾಗಿ ಯಾವ ಥರ ಒಂದು ಸ್ಕೂಲ್ ಯೂನಿಫಾರ್ಮ್ ಕಾಲರ್ neck ಇರುವಂಥ ಒಂದು ಯೂನಿಫಾರ್ಮನ್ನು ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನಾವು ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ನಾನು ಆಲ್ರೆಡಿ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇವಾಗ ಸ್ಕೂಲ್ ಯೂನಿಫಾರ್ಮ್ ಆ ಕಟಿಂಗನ್ನು ಇದರಲ್ಲಿ ತೋರಿಸಿಲ್ಲ, ಬಟ್ ಓನ್ಲಿ ಸ್ಟಿಚಿಂಗ್ ಮಾತ್ರ ನಾನು ನಿಮ್ಗೆ ತೋರಿಸ್ತಾ ಇರೋದು. ಇವಾಗ ನಾನು ಫ್ರಂಟ್ ಪಾರ್ಟನ್ನು ನಿಮಗೆ ತೋರಿಸ್ತಾ ಇರೋದು, ಕಾಣ್ತಾ ಇರೋದು ಫ್ರಂಟ್ ಪಾರ್ಟ್. ಅದನ್ನ ಕಾಲರ್ neck ಹೊಲಿಯುವಂಥ ಒಂದು ಬಟ್ಟೆ ಅದು ಸ್ಕೂಲ್ ಯೂನಿಫಾರ್ಮ್. ಇವಾಗ ನಾನು ಕಟ್ ಮಾಡಿರುವಂಥ ನೆಕ್ಕನ್ನು ಇವಾಗ ನಾವು ಅದಕ್ಕೆ ಏನು ಮಾಡೋದು, ಒಳಪಟ್ಟಿ ಅಂತಾರಲ್ಲ, ಆ ಪಟ್ಟಿ ಕೊಡಬೇಕು. ಒಳಗಡೆ ಇದಕ್ಕೆ ಲೈನಿಂಗ್ ಏನೇನು ಹಾಕ್ತಾ ಇಲ್ವಲ್ಲ, ಅದಕ್ಕೆ ನಾನು ಇವಾಗ ಅದಕ್ಕೆ ಒಳಪಟ್ಟಿಯನ್ನು ಯಾವ ಥರ ಕೊಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಒಳಪಟ್ಟಿನ ನಾವು ನೆಕ್ಕಿಗೆ ಅನುಗುಣವಾಗಿ ಕರೆಕ್ಟಾಗಿ ಮೊದಲೇ ಕಟ್ ಮಾಡಿ ಇಟ್ಕೊಂಡಿರಬೇಕು. ನಾನಿವಾಗ ಮೇಲ್ಗಡೆ ಫ್ರಂಟ್ ಪಾರ್ಟಿಗೆ ನಾನು ಇವಾಗ ಇದನ್ನ ಅಟ್ಯಾಚ್ ಮಾಡುವಂಥದ್ದು. ಕೆಲವೊಬ್ಬರಿಗೆ ಕಟಿಂಗ್ ಬರುತ್ತೆ, ಸ್ಟಿಚಿಂಗ್ ಬರ್ತಾ ಇರಲ್ಲ. ಕೆಲವೊಬ್ಬರಿಗೆ ಸ್ಟಿಚಿಂಗ್ ಬರ್ತಾ ಇರುತ್ತೆ, ಕಟಿಂಗ್ ಬರ್ತಾ ಇರೋಲ್ಲ. ಕೆಲವೊಬ್ಬರಿಗೆ ಹೊಸಬರಿಗಾಗಿ ನಾನು ಇದನ್ನು ತೋರಿಸ್ತಾ ಇರುವಂಥದ್ದು. ಕೆಲವೊಬ್ಬರಿಗೆ ಕಟಿಂಗ್ ಮಾಡಲಿಕ್ಕೆ ಕಲ್ತ್ಕೊಂಡಿರ್ತಾರೆ, ಬಟ್ ಸ್ಟಿಚಿಂಗ್ ಯಾವ ಥರ ಮಾಡೋದು ಅನ್ನೋದು ಗೊತ್ತಿರೋದಿಲ್ಲ. ನೋಡಿ, ನಾನು ಇವಾಗ ನಿಮಗೆ ಅದೇ ನಿಮಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಇವಾಗ ನಾನು ತೋರಿಸ್ತಾ ಇರುವಂಥದ್ದು. ಇವಾಗ ಮುಂದ್ಗಡೆ ಇದು ಬಟ್ ಒಂದು 2-2.5 ಇಂಚಷ್ಟು ಓಪನ್ ಬರುತ್ತೆ. ಅಲ್ಲಿ ಹುಕ್ಸ್ ಹಾಕುವಂಥ ಒಂದು ಇದು ಕಾಲರ್ neck ಆಗಿರೋದ್ರಿಂದ ಮುಂದ್ಗಡೆ ಓಪನ್ ಇರುವಂಥದ್ದು ಇದು. ಇವಾಗ ಅದನ್ನ ಪಟ್ಟಿ ಹಚ್ಕೊಂಡಿರೋದನ್ನು ನಾನು ಎಲ್ಲ ಟಚ್ಚನ್ನು ಕೊಟ್ಬಿಟ್ಟು ಇವಾಗ ಕಟ್ ಮಾಡ್ಕೋತಾ ಇರುವಂಥದ್ದು. ಕರೆಕ್ಟಾಗಿ ನೀಟಾಗಿ ಟಚ್ಚನ್ನು ಕೊಟ್ಟರೆ ನಾವು ಅಪೋಸಿಟಲ್ಲಿ ಫೋಲ್ಡ್ ಮಾಡಿದಾಗ ಸುಕ್ಕು ನೀರಿಗೆ ಬರೋದಿಲ್ಲ. ಇವಾಗ ವೇಸ್ಟೇಜ್ ಏನಿತ್ತು ಈ ಕಡೆ ಸೈಡ್ ಫ್ರಂಟ್ ಪಾರ್ಟಲ್ಲಿ ಅದು ಎಳೆ ಎಳೆ ಕೀಳಬಾರ್ದು ಅಂದ್ಬಿಟ್ಟು ಇವಾಗ ಸ್ಟಿಚಿಂಗನ್ನು ಹಾಕ್ತಾ ಇರುವಂಥದ್ದು. ಈ ಥರ ಕರೆಕ್ಟಾಗಿ ಸ್ಟಿಚಿಂಗ್ ಹಾಕ್ಕೊಂಡ್ರೆ ಇವಾಗ ಅದು ನೋಡಿ ಬಟ್ಟೆ ವಾಶ್ ಮಾಡ್ತಾ ಮಾಡ್ತಾ ಹೋದಂಗೆಲ್ಲ ಎಳೆ ಎಳೆ ಕಿತ್ಕೊಂಡು ಹೋಗ್ಬಿಡುತ್ತೆ, ಬಟ್ಟೆ ಬೇಗ ಹಾಳಾಗಿಬಿಡುತ್ತೆ. ಅದಕ್ಕಾಗಿ ನಾವು ಈ ಥರ ವೇಸ್ಟೇಜ್ ಇರೋದನ್ನೆಲ್ಲ ನಾವು ಫೋಲ್ಡ್ ಮಾಡಿಬಿಟ್ರೆ ಅದು ಹಾಳಾಗೋದಿಲ್ಲ. ತುಂಬ ಅಂದರೆ ತುಂಬ ಈಸಿ ಮೆಥಡಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು. ತುಂಬ ಈಸಿ ಮೆಥಡಲ್ಲಿ ನಾವು ಸ್ಟಿಚಿಂಗ್ ಮಾಡ್ತೀವಿ ನಮ್ಮ ಹಳ್ಳಿ ಕಡೆ. ಅದೇ ಯಾವ ಥರ ಇದು neck ಅನ್ನೋದು ಬಿಟ್ಟು ನಿಮಗೆ ತೋರಿಸ್ತಾ ಇರೋದು, ಯಾವ ಥರ ಸ್ಟಿಚಿಂಗ್ ಮಾಡೋದು ಅನ್ನೋದು ಬಿಟ್ಟು. ನೋಡಿ, ಇವಾಗ ಕರೆಕ್ಟಾಗಿ ಅದನ್ನು ಆಪೋಸಿಟಲ್ಲಿ ಟರ್ನ್ ಮಾಡಿಬಿಟ್ಟು ಮೇಲ್ಗಡೆ ನಾನು ಮತ್ತೊಂದು ಸ್ಟಿಚ್ಚನ್ನು ಹಾಕ್ತಾ ಇರುವಂಥದ್ದು.
ಕರೆಕ್ಟಾಗಿ ನೀಟಾಗಿ ನಾವು ಬಟ್ಟೆನ ನೋಡಿ ಎಲ್ಲಿ ಸುಕ್ಕು ಬರೋದಿಲ್ಲ. ಈ ಥರ ನೀಟಾಗಿ ನಾವು ಮೊದಲೇ ಟಚ್ ಕೊಟ್ಬಿಟ್ಟು ಈ ಥರ ಒಂದು ಸ್ಟಿಚಿಂಗ್ ಮಾಡೋದ್ರಿಂದ ಎಲ್ಲಿ ಸುಕ್ಕು ಬರೋದಿಲ್ಲ. ಕರೆಕ್ಟಾಗಿ ಮೇಲ್ಗಡೆ ನಾವು ಸ್ಟಿಚಿಂಗನ್ನು ಹಾಕ್ತಾ ಇರುವಂಥದ್ದು. ಇವಾಗ ಸ್ಟಿಚಿಂಗ್ ಕಂಪ್ಲೀಟ್ ಆಯಿತು. ಇವಾಗ ನಾವು ಅದಕ್ಕೆ ಬಟನ್ ಪಟ್ಟಿಗೆ ಉಕ್ಸನ್ನು ಕಾಜೂನ್ ಮಾಡಲಿಕ್ಕೆ ಒಂದು ಪಟ್ಟಿಯನ್ನು ಕೊಡಬೇಕು. ಕೆಲವೊಬ್ಬರು ಕೆಲವೊಂದು ಥರ ಇದನ್ನು ಸ್ಟಿಚಿಂಗ್ ಮಾಡ್ತಾರೆ. ಕಾಲರ್ neck ಯೂನಿಫಾರ್ಮ್ ಮತ್ತು ಚೂಡಿ ಟಾಪ್ ಆಗಿರ್ಬೋದು. ಚೂಡಿ ಟಾಪ್ ಆಲ್ಮೋಸ್ಟ್ ಒಬ್ಬೊಬ್ಬರು ಒಂದೊಂದು ಥರ ಕಟಿಂಗ್ ಮಾಡ್ತಿರ್ತಾರೆ, ಒಬ್ಬೊಬ್ಬರು ಒಂಥರ ಸ್ಟಿಚಿಂಗ್ ಮಾಡ್ತಾ ಇರ್ತಾರೆ. ನಾನು ನಿಮಗೆ ತೋರಿಸ್ತಾ ಇರೋದು ತುಂಬ ಅಂದರೆ ತುಂಬ ಈಜಿ ಮೆಥಡಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು, ತುಂಬ ಈಸಿಯಾಗಿ ನಿಮ್ಗೆ ತೋರಿಸ್ತಾ ಇರೋದು. ನೋಡಿ, ಇವಾಗ ಒಂದು 2 ಇಂಚಿನಷ್ಟು ಅಗಲ ಬಟ್ಟೆ ತೊಗೊಂಡ್ಬಿಟ್ಟು ಲೆಂತ್ ಎಷ್ಟು ಬೇಕು ನೋಡು ಅಷ್ಟು ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಈ ಥರ ನೋಡಿ ಫೋಲ್ಡ್ ಮಾಡಿ, ಈಗ ನಾನು ಆಲ್ರೆಡಿ ಅದನ್ನು ಕೊಳಪಟ್ಟಿನ ಹೊಲ್ಕೊಂಡಿದ್ದೆ ನೋಡಿ. ಇವಾಗ ನಾನು ಅದನ್ನು ಅಲ್ಲಿಟ್ಬಿಟ್ಟು ಸ್ಟಿಚಿಂಗ್ ಹಾಕುವಂಥದ್ದು. ಕೆಲವೊಬ್ಬರು ಮೇಲ್ಗಡೆ ಬಟ್ಟೆ ಕೊಡ್ತಾರೆ, ಆ ಥರ ನೀವು ಹೊಸಬರು ಯಾರಾದರೂ ಇದ್ದರೆ ಆ ಥರ ನಿಮಗೆ ಸ್ಟಿಚಿಂಗ್ ಮಾಡಲಿಕ್ಕೆ ತುಂಬ ಕಷ್ಟ ಅನಿಸುತ್ತೆ, ಕನ್ಫ್ಯೂಷನ್ ಅನಿಸುತ್ತೆ. ಈ ಥರ ಒಂದು ನೀವು ಸ್ಟಿಚಿಂಗ್ ಮಾಡಿದರೆ ತುಂಬ ಅಂದರೆ ತುಂಬ ಈಸಿ ಅನಿಸುತ್ತೆ ನೋಡಿ. ಈ ಥರ ಒಂದು ಕರೆಕ್ಟಾಗಿ ನೀವು ಸ್ಟಿಚಿಂಗ್ ಮಾಡಿಬಿಟ್ರೆ ಮುಗೀತು, ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ರಪ್ಪನ್ನು ಹೊಡ್ಕೋತಾ ಇದ್ದೀನಿ ಅಲ್ಲಿ, ನೀಟಾಗಿ ಕರೆಕ್ಟಾಗಿ ಬರುತ್ತೆ ನೋಡಿ. ಈ ಥರ ಹೊಲಿಯೋದ್ರಿಂದ ಹೊಸಬರು ಇದ್ದರೆ ಖಂಡಿತವಾಗ್ಲೂ ನಾನು ಈ ಥರ ತೋರಿಸಿದ ಥರ ಟ್ರೈ ಮಾಡಿ ನೋಡಿ, ಸ್ಟಿಚಿಂಗ್ ಮಾಡಿ. ನೀವು ಮೇಲ್ಗಡೆ ಬಟ್ಟೆ ಕೊಟ್ಬಿಟ್ಟು ಅದನ್ನು ಇದು ಮಾಡಬೇಕು ಅಂತಂದರೆ ಕರೆಕ್ಟಾಗಿ ನೀಟಾಗಿ ಬರೋದಿಲ್ಲ ನೋಡಿ. ಈ ಥರ ಒಂದು ಅಲ್ಲಿ ಉಪ್ಪಟ್ಟೆಯನ್ನು ನಾನು ಇವಾಗ ರೆಡಿ ಮಾಡಿದ್ದಾಯಿತು. ಇವಾಗ ನಾನು ಸ್ಲೀವನ್ನು ಜಾಯಿಂಟ್ ಮಾಡುವಂಥದ್ದು. ಇವಾಗ ಇದು ಯೂನಿಫಾರ್ಮ್ ಆಗಿರೋದ್ರಿಂದ, ನಾನು ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ ನೋಡಿ, ಇವಾಗ ಏನು ಮಾಡಬೇಕು ಅಂತಂದರೆ ನಾವು ತೋಳು ಹಚ್ಚೋಕ್ಕೂ ಮುಂಚೆ ನಾನು ಭುಜವನ್ನು ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ಹಿಂದ್ಗಡೆ ಭಾಗ ಮುಂದ್ಗಡೆ ಭಾಗವನ್ನು ಎರಡನ್ನು ಜೋಡಿಸ್ತಾ ಇರುವಂಥದ್ದು. ಗಟ್ಟಿಯಾಗಿ ಸ್ಟಿಚ್ಚನ್ನು ಹಾಕಬೇಕು. ಖಂಡಿತವಾಗ್ಲೂ ನೀಟಾಗಿ ಕರೆಕ್ಟಾಗಿ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರೆ ಖಂಡಿತವಾಗ್ಲೂ ಮತ್ತೆ ಕಸ್ಟಮರ್ ನಮ್ಮ ಕಡೆ ಬರ್ತಾರೆ. ಇಲ್ಲ ಅಂದರೆ ಮತ್ತೆ ಕಸ್ಟಮರ್ ನಮ್ಮ ಹತ್ರ ಬರೋದಿಲ್ಲ. ಅದಕ್ಕಾಗಿ ಪರ್ಫೆಕ್ಟಾಗಿ ನಾವು ಸ್ಟಿಚಿಂಗನ್ನು ಮಾಡಿಕೊಡ್ಬೇಕು. ಇವಾಗ ನೋಡಿ, ಇದು ಸ್ಕೂಲ್ ಯೂನಿಫಾರ್ಮ್ ಚೂಡಿ ಟಾಪ್ ಆಗಿರೋದ್ರಿಂದ ನೋಡಿ, ಇವಾಗ ಪ್ಯಾಂಟ್ ಕಲರದ್ದೇ ನಾವು ಇದಕ್ಕೆ ಒಂದು ಗೋಟನ್ನು ಕೊಡಬೇಕಾಗಿದೆ. ನಾನು ಈ ಗೋಟನ್ನು ನೋಡಿ ನಾನು ಅಪೋಸಿಟ್ ಸೈಡಲ್ಲಿ ಫಸ್ಟಿಗೆ ಇವಾಗ ಅಟ್ಯಾಚ್ ಮಾಡ್ತಾ ಇರುವಂಥದ್ದು. ಈ ಥರ ಅಪೋಸಿಟ್ ಸೈಡಲ್ಲಿ ಅಟ್ಯಾಚ್ ಮಾಡಿಬಿಟ್ಟು ವೇಸ್ಟೇಜನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಟಚನ್ನು ಕೊಡಬೇಕು. ಅದಾದಮೇಲೆ ನೋಡಿ ಈ ಥರ ಟರ್ನ್ ಮಾಡಿಬಿಟ್ಟು ಮೇಲ್ಗಡೆ ಒಂದನ್ನು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಮತ್ತು ಈ ಕಡೆ ಸೈಡ್ ಎಡ್ಜ್ ಸೈಡಲ್ಲಿ ಕೂಡ ಒಂದು ಸ್ಟಿಚ್ಚನ್ನು ಹಾಕಿದರೆ ಇವಾಗ ಪಟ್ಟಿ ಸ್ಲೀವ್ ರೆಡಿ ಆಯಿತು. ಅಂದರೆ ಈ ಥರ ಒಂದು ಗೋಟನ್ನು ಕೊಡಿ ಅಂತ ಹೇಳ್ತಾರೆ ಸ್ಕೂಲ್ ಯೂನಿಫಾರ್ಮಿಗೆ ಮ್ಯಾಚಿಂಗಾಗಿ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ನೋಡಿ ಇವಾಗ ನಾವು ತೋಳಲ್ಲಿ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಂಡ್ಬಿಟ್ಟು ಅಳತೆನ ಇವಾಗ ತೋಳನ್ನು ಹಚ್ತಾ ಇರುವಂಥದ್ದು. ಮುಂದ್ಗಡೆ ಭಾಗ ಹಿಂದ್ಗಡೆ ಭಾಗ ನೋಡ್ಕೋಬೇಕು. ಮುಂದ್ಗಡೆ ಭಾಗ ಸ್ವಲ್ಪ ನಾವು ಕಟಿಂಗ್ ಮಾಡ್ಕೊಂಡಿರ್ತೀವಿ ನೋಡಿ, ಅದನ್ನು ನೋಡ್ಕೊಂಡು ಹಚ್ಚಬೇಕು. ಇಲ್ಲಾಂದರೆ ಹೆಚ್ಚು ಕಡಿಮೆ ಬರುತ್ತೆ. ಚೆನ್ನಾಗಿ ಹಿಂದ್ಗಡೆ ಭಾಗ ಮುಂದ್ಗಡೆ, ಮುಂದ್ಗಡೆ ಭಾಗ ಹಿಂದ್ಗಡೆ ಆದಾಗ ತೋಳು ಕರೆಕ್ಟಾಗಿ ಕುತ್ಕೊಳ್ಳೋದಿಲ್ಲ. ಸ್ಲೀವನ್ನು ಎರಡು ಜಾಯಿಂಟ್ ಆದಮೇಲೆ ನಾವು ಕರೆಕ್ಟಾಗಿ ಅಳತೆ ನೋಡಿಬಿಟ್ಟು ಸ್ಲೀವಲ್ಲಿ ಮುಂದ್ಗಡೆ ಭಾಗ ಎಷ್ಟಿದೆ ಅವ್ರದ್ದು ಆರ್ಮೋಲ್ಸು ರೌಂಡ್ ಮತ್ತು ಸ್ಲೀವ್ ರೌಂಡ್ಸ್ ಎಷ್ಟಿದೆ ಅಂತ ಚೆಕ್ ಮಾಡಿಬಿಟ್ಟು ಮೊದಲೇ ಮಾರ್ಕ್ ಹಾಕಿಬಿಟ್ಟು ನೀಟಾಗಿ ಕರೆಕ್ಟಾಗಿ ನೋಡಿ ಇವಾಗ ಸ್ಟಿಚಿಂಗ್ ಆಗ್ತಾ ಇರುತ್ತೆ. ಇದು ತುಂಬಾ ಇಂಪಾರ್ಟೆಂಟು ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಸ್ವಲ್ಪ ತಪ್ಪಿದರೆ ಕೂಡ ನೀವು ಸರಿಯಾಗಿ ಕಟ್ ಬರೋದಿಲ್ಲ ಹೊಲಿಯಲಿಕ್ಕೆ. ನೀಟಾಗಿ ಕರೆಕ್ಟಾಗಿ ಕಟ್ ಹೊಲಿಲಿಕ್ಕೆ ಬರಬೇಕಾದ್ರೆ ನೋಡಿ ನಾನು ಈ ಥರ ಅಷ್ಟೇ ಕರೆಕ್ಟಾಗಿ ಲೈನನ್ನು ಹಾಕಿಬಿಟ್ಟು ಇಷ್ಟು ಲೈನು ಕೂಡ ಒಂದೇ ಕಡೆ ಟಚ್ ಆಗಬೇಕು, ಒಂದೇ ಲೈನಲ್ಲಿ ಬರಬೇಕದು. ಇಲ್ಲ ಅಂದರೆ ನೀವು ಅದಕ್ಕೆ ಕಟ್ಟನ್ನು ಹೊಲಿಲಿಕ್ಕೆ ಬರೋದಿಲ್ಲ ಅದು ಕರೆಕ್ಟಾಗಿ. ಈ ಥರ ಎರಡು ಸ್ಲೀವನ್ನು ನೋಡ್ಕೊಂಡ್ಬಿಟ್ಟು ಸರಿಯಾಗಿ ಸ್ಟಿಚಿಂಗನ್ನು ಹಾಕಬೇಕು. ಸ್ಟಿಚಿಂಗ್ ಹಾಕಿದ್ದಾದಮೇಲೆ ನೋಡಿ ಇವಾಗ ಕಟ್ಟನ್ನು ನಾನು ಹೊಲಿತಾ ಇರುವಂಥದ್ದು. 1 ಇಂಚಿನಷ್ಟು ನೋಡಿ ಈ ಥರ ಒಂದು ಫೋಲ್ಡ್ ಮಾಡಿಕೊಂಡು ಕೆಳಗಡೆಯಿಂದ ನಾನು ಬರ್ತಾ ಇರೋದು ಫಸ್ಟಿಗೆ. ನೋಡಿ ಈ ಥರ ಒಂದು ಕರೆಕ್ಟಾಗಿ ಟರ್ನ್ ಮಾಡಿಕೊಂಡು ಹೊಲಿಬೇಕು, ಇಲ್ಲಾಂದರೆ ಕರೆಕ್ಟಾಗಿ ನೀಟಾಗಿ ಬರೋದಿಲ್ಲ ಕಟ್ಟು.
ಕರೆಕ್ಟಾಗಿ ಔಟ್ಲೈನ್ ಫುಲ್ ಎಲ್ಲನೂ ಸ್ಟಿಚಿಂಗ್ ಮಾಡ್ತಾ ಬರುತ್ತಾ ಇರೋದು ಒಂದು ಸೈಡ್. ಇವಾಗ ನಾನು 1 ಇಂಚಿನಷ್ಟು ಫೋಲ್ಡ್ ಮಾಡ್ತಾ ಮಾಡ್ತಾ ಈ ಥರ ಒಂದು ನೋಡಿ ಸ್ಟಿಚಿಂಗ್ ಮಾಡ್ತಾ ಇರುವಂಥದ್ದು. ಒಂದು ಕಡೆ ಸೈಡ್ ಕಂಪ್ಲೀಟ್ಲಿ ಸ್ಟಿಚಿಂಗ್ ಆದಮೇಲೆ ನೆಕ್ಸ್ಟ್ ಟೈಮ್ ಔಟ್ ಸೈಡ್ ನಾವು ಇವಾಗ ಸ್ಟಿಚ್ಚನ್ನು ಹಾಕಬೇಕು. ನೋಡಿ ಕರೆಕ್ಟಾಗಿ ಅಂದರೆ ನೀಟಾಗಿ ಕರೆಕ್ಟ್ ಕಟ್ ಸರಿಯಾಗಿ ಬರುತ್ತೆ ಅದು. ವೇಸ್ಟೇಜನ್ನೆಲ್ಲ ಕಟ್ ಮಾಡಿಬಿಟ್ಟು ಇವಾಗ ನಾನು ಟರ್ನ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಕಾಲರ್ ಹಚ್ಚಲಿಕ್ಕೆ ಅಂದ್ಬಿಟ್ಟು ಆಲ್ರೆಡಿ ಇವಾಗ ನನ್ನ ಕಾಲರ್ ಅಗಲ ಎಷ್ಟು ಬೇಕು ನೋಡಿ, ಅದಕ್ಕೆ ಅಳತೆ ಮಾಡಿಬಿಟ್ಟು ನಾನು ನೆಕ್ಕನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ಇವಾಗ ದೊಡ್ಡವರು ಸಣ್ಣವರು ಅಳತೆಯಲ್ಲಿ ಬರುವಂಥದ್ದು ಇದು. ನಾನು ಒಂದು 12-13 ವರ್ಷದವರಿಗೆ ಹೊಲಿಯುವಂಥ ಒಂದು ಚೂಡಿ ಟಾಪ್ ಇದು. ನಾನು 11.5 ಅಥವಾ 12 ತೊಗೊಂಡಿದ್ದೀನಿ. ರೌಂಡ್ ಫುಲ್ ನೆಕ್ ಅದನ್ನು ಕಾಲರನ್ನು ಯಾವ ಥರ ಬೇಕೋ ಆ ಥರ ರೌಂಡ್ ಶೇಪಲ್ಲಿ ಆಗಿರ್ಬೋದು, ಚೌಕ ಶೇಪಲ್ಲಿ ಆಗಿರ್ಬೋದು, ಡಿಫ್ರೆಂಟ್ ಸ್ಟೈಲಲ್ಲಿ ಕೆಲವೊಬ್ಬರು ಕಾಲರನ್ನು ಕಟ್ ಮಾಡಿ ಹಚ್ತಾರೆ. ನಾನು ಓನ್ಲಿ ಚೌಕ ಶೇಪಲ್ಲಿ ಇದನ್ನು ಆಲ್ರೆಡಿ ಕ್ಯಾನ್ವಾಸ್ ಹಾಕಿಬಿಟ್ಟು ನಾನು ಅದನ್ನು ರೆಡಿ ಮಾಡಿಟ್ಕೊಂಡಿದ್ದೆ. ಸಾರಿ, ಅದು ನಿಮಗೆ ಅದನ್ನು ನಾನು ರೆಡಿ ಮಾಡಿಟ್ಕೊಂಡಿರೋದನ್ನು ಯಾವ ಥರ ರೆಡಿ ಮಾಡಿಕೊಂಡೆ ಅನ್ನೋದನ್ನು ತೋರ್ಸೋಕ್ಕಾಗಲಿಲ್ಲ. ಇವಾಗ ನೀಟಾಗಿ ತುಂಬ ಈಸಿ ಮೆಥಡಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರೋದು. ಆಲ್ರೆಡಿ ಮೊದಲೇ ಈ ಥರ ಮಾಡ್ಕೊಂಡು ಇಟ್ಬಿಟ್ಟು ಈ ಥರ ಒಂದು ಎರಡನ್ನು ಇಟ್ಬಿಟ್ಟು ಈ ಥರ ಸ್ಟಿಚಿಂಗ್ ಮಾಡಿಬಿಟ್ರೆ ತುಂಬ ಅಂದರೆ ತುಂಬ ಈಜಿ. ಕೆಲವೊಬ್ಬರಿಗೆ ಕಾಲರ್ ಹಚ್ಚಲಿಕ್ಕೆ ಬರ್ತಾ ಇರೋದಿಲ್ಲ. ಈ ಥರ ರೆಡಿ ಮಾಡ್ಕೊಂಡ್ಬಿಟ್ಟು ನೀವು ಈ ಥರ ಸ್ಟಿಚಿಂಗ್ ಹಾಕಿದರೆ ತುಂಬ ಈಸಿ ಆಗುತ್ತೆ. ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿರಬೇಕು, ನಮಗೆ ಎಷ್ಟು ಅದು ಬೇಕು, ಎಷ್ಟು ಉದ್ದ ಬೇಕು ನೆಕ್ ಅಂದ್ಬಿಟ್ಟು ಆ ಥರ ನಾವು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಆ ಅಳತೆಯಲ್ಲಿ ನೆಕ್ಕನ್ನು ಕಾಲರ್ ಪಟ್ಟಿಯನ್ನು ನಾವು ರೆಡಿ ಮಾಡಿಟ್ಕೋಬೇಕು.
ನೋಡಿ, ಮೇಲ್ಗಡೆ ಇನ್ನೊಂದು ಸ್ಟಿಚ್ ಗಟ್ಟಿಯಾಗಿ ಒಂದು ಸ್ಟಿಚ್ ಹಾಕಿದರೆ ರೆಡಿ ಆಯಿತು ಕಾಲರ್ neck. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ನೀಟಾಗಿ. ತುಂಬ ಅಂದರೆ ತುಂಬ ಈಸಿ ಮೆಥಡಲ್ಲಿ ಒಂದು ಹೊಲಿಯುವ ವಿಧಾನವನ್ನು ನಾನು ನಿಮಗೆ ತೋರಿಸಿದ್ದೀನಿ. ಸ್ವಲ್ಪ ಮೇಲ್ಗಡೆ ಬೇಕಾದರೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಬೋದು, ಇಲ್ಲಾಂದರೆ ಐರನ್ ಮಾಡಿದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಅದು. ನೀವು ಇವಾಗ ನಿಮಗೆ ಅದು ಕಾಲರ್ ಪಟ್ಟಿ ದಪ್ಪ ಬೇಕಾದರೆ ದಪ್ಪ, ಸ್ವಲ್ಪ ಸಣ್ಣದಾಗಿ ಬೇಕಾದರೆ ಸಣ್ಣದಾಗಿ, ಯಾವ ಥರ ಬೇಕಾದರೂ ನೀವು ಕಟ್ ಮಾಡಿ ಹಚ್ಬೋದು. ನಾನು ಇಷ್ಟ ರೀತಿಯಲ್ಲಿ ಈ ಥರ ಒಂದು ಸ್ಟಿಚಿಂಗನ್ನು ಮಾಡಿದ್ದೀನಿ. ನಾನು ತೋರಿಸಿರುವಂಥ ಕಾಲರ್ neck stiching ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಹಾಗೆ ಕೊನೆ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ thank you, thank you for watching.